ನಮಸ್ಕಾರ. annabhagya ಯೋಜನೆಯಲ್ಲಿ ಈಗ ಬದಲಾವಣೆ ಆಗುತ್ತೆ ಅನ್ನೋ ತರ ಒಂದಷ್ಟು ನ್ಯೂಸ್ಗಳು ಬರ್ತಾ ಇದೆ. ಸೊ annabhagya ಯೋಜನೆಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ಮುಂದೆ ಎಕ್ಸ್ಪೆಕ್ಟ್ ಮಾಡಬಹುದಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿದೆ ನಮಗೆ. ಈಗ ಬಂದಿರುವಂತ ಕೆಲವೊಂದಷ್ಟು ವರದಿಗಳನ್ನ ನಿಮ್ ಮುಂದೆ ಇಡ್ತೀನಿ. ಸೊ ಬಾಕಿ ಹಣ ಕೂಡ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋಲಿ ತಿಳಿಸ್ಕೊಡ್ತೀನಿ. annabhagya ಅಪ್ಡೇಟ್ಸ್ಗಳಿಗೆ ಕಾಯ್ತಾ ಇದ್ದಿದ್ದವ್ರಿಗೆ ಈ ವಿಡಿಯೋದಲ್ಲಿ ಮಾಹಿತಿ ಒಂದಷ್ಟು ಮಾಹಿತಿ ಇದೆ. ನಿಮ್ಮ ಅನಿಸಿಕೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನ ಮರೆಯಕ್ಕೆ ಹೋಗ್ಬೇಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. annabhagya ಯೋಜನೆ ನಿಮಗೆ ಗೊತ್ತಿರೋ ಹಾಗೆ ಈಗ ಏನಿಲ್ಲ, ಸಿಂಪಲ್. ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರ್ತಾ ಇತ್ತು. ಇನ್ನು ಐದು ಕೆಜಿಗೆ ಹಣನ ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತಾ ಇದ್ರು, ರಾಜ್ಯ ಸರ್ಕಾರ, ಸರಿನಾ? ಯಾಕಂದ್ರೆ ನಮ್ಮಲ್ಲಿ ಅಕ್ಕಿ ಶಾರ್ಟೇಜು, ನಮ್ಮ ಹತ್ರ ಇಲ್ಲ ಅಂತ ಹೇಳಿ ಬೇರೆ ಬೇರೆ ರಾಜ್ಯದವ್ರ ಹತ್ರ ಎಲ್ಲ ಕೇಳಿದ್ರು, ಆಗ್ಲಿಲ್ಲ, ಅದು ವರ್ಕೌಟ್ ಆಗಿಲ್ಲ. ಸೊ ಹಣ ಕೊಟ್ರು. ಸೊ ಅದನ್ನ ಡ್ರ್ಯಾಗ್ ಮಾಡೋದು ಬೇಡ, ನಿಮ್ಗೆ ಗೊತ್ತಿರೋ ವಿಷಯ. ಬಟ್ ಇವಾಗ ಬಂದಿರುವಂತ ವಿಷಯ ಏನು ಅಂತ ಹೇಳಿದ್ರೆ, ಇಷ್ಟು ದಿನ ಏನು ನಾವು ಆಚೆ ಕಡೆಯಿಂದ ಅಕ್ಕಿಗಳನ್ನ ತಗೋತಿದ್ವಿ ಅಥವಾ ರೇಷನ್ ಡಿಪ್ಪೋಗಳಿಗೆ ಏನ್ ಅಕ್ಕಿಗಳು ಬರ್ತಾ ಇತ್ತು, ಕೇಂದ್ರ ಸರ್ಕಾರದಿಂದನೇ ಅಕ್ಕಿ ಬರ್ತಾ ಇರೋದು, ಓಕೆನಾ? ನಿಮ್ಗೆ ಏನು ಐದ್ ಸಾವಿರ ಕೊ ಇದೇನು annabhagya ಯೋಜನೆ ಹಣ ಏನ್ ಕೊಡ್ತಿದೆ ಅದು ನಮ್ಮ ರಾಜ್ಯ ಸರ್ಕಾರ ಕೊಡ್ತಾ ಇರೋದು. ಬಟ್ ನೀವು ಐದ್ ಕೆಜಿ ಅಕ್ಕಿ ಅಂತ ತಗೊಂತಾ ಇದ್ದೀರಾ, ಅದು ರಾಜ್ಯ ಸರ್ಕಾರದ್ದು, ಕೇಂದ್ರ ಸರ್ ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದಲ್ಲ. ಸೊ ಈ ಒಂದು ಅಕ್ಕಿ ಏನ್ ಬರ್ತಾ ಇತ್ತಲ್ಲ, ಅದು ಇಷ್ಟು ದಿನ ಮೂವತ್ತ ನಾಲ್ಕು ರೂಪಾಯಿ ಪರ್ ಕೆಜಿ ಅಂತ ಹೇಳಿ ಮಾರಾಟ ಮಾಡ್ತಿದ್ರು. ಮೂವತ್ನಾಲ್ಕು ರೂಪಾಯಿ ಪರ್ ಕೆಜಿ ಅಂತ ಮಾರಾಟ ಮಾಡ್ತಾ ಇದ್ರು. ಅಂದ್ರೆ ಗೌರ್ಮೆಂಟ್ ಟು ಗೌರ್ಮೆಂಟು, ನಾವು ಕೊಟ್ಟು ಕಾಸು ಕೊಟ್ಟು ಖರೀದಿ ಮಾಡೋದಲ್ಲ, ಗೌರ್ಮೆಂಟು ನಮ್ಮ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರ ಹತ್ರ ಅಕ್ಕಿ ಖರೀದಿ ಮಾಡಬೇಕು. ಇದು ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗು, ಇದು ಜನರಿಗೆ ಬೆನಿಫಿಟ್ಟು. ಬಟ್ ಅಕ್ಕಿನ ಇವ್ರು ಅವರಿಂದ ಖರೀದಿ ಮಾಡಿದಾಗ ಥರ್ಟಿ ಫೋರ್ ರುಪೀಸ್ ಪರ್ ಕೆಜಿಗೆ ಮಾರಾಟ ಮಾಡ್ತಾ ಇದ್ರು. ಬಟ್ ಇವಾಗ ಪ್ರಹ್ಲಾದ್ ಜೋಶಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಮೊನ್ನೆ ಹುಬ್ಬಳ್ಳಿಯಲ್ಲಿ ಮೀಟಿಂಗ್ ನಡೆದಾಗ ಹೇಳಿರುವಂತದ್ದು, ಮೂವತ್ನಾಲ್ಕು ರೂಪಾಯಿ ಏನಿತ್ತು ಅದನ್ನ ಕಟ್ ಆಫ್ ಮಾಡಿಬಿಟ್ಟು ಟ್ವೆಂಟಿ ಟೂ ರುಪೀಸ್ ಫಿಫ್ಟಿ ಪೈಸೆಗೆ ಅಕ್ಕಿನ ಕೊಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸಾಗೆ ಇವಾಗ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನಿಮಗೆ ಅಲ್ಲೂ ಇಲ್ಲೂ ಒಂದು ಏರುಪೇರು ಒಂದು ಪೈಸಾ ಗಿಸ ಎಲ್ಲ ಬಿಟ್ಟರು ನಿಮಗೆ ಹತ್ತು ರೂಪಾಯಿ ಡಿಫ್ರೆನ್ಸ್ ಬರ್ತಾ ಇದೆ. ಸೊ ಇವಾಗ ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವಾಗ ನಮ್ ನಿಮ್ಗೆ ಹೆಂಗುನು ಕಮ್ಮಿ ಕಮ್ಮಿ ದುಡ್ಡಲ್ಲಿ ನಿಮ್ಗೆ ಅಕ್ಕಿನ ತಲುಪಿಸ್ತಾ ಇದೀವಿ, ಟ್ವೆಂಟಿ ಟೂ ರುಪೀಸ್ ಇವಾಗ ನಾವು ಕೊಡ್ತಾ ಇದೀವಿ. ನೀವು ಇನ್ನು ಮುಂದೆ ರಾಜ್ಯ ಸರ್ಕಾರದವರು ನಿಮ್ಮ annabhagya ಯೋಜನೆ ಏನಿದೆ ಇದಕ್ಕೆ ಹಣ ಸ್ಟಾಪ್ ಮಾಡಿಬಿಟ್ಟು ಅಕ್ಕಿನೇ ವಿತರಣೆ ಮಾಡಿ, ಯಾಕಂದ್ರೆ ಇವಾಗ ನಿಮಗೆ ಕಮ್ಮಿ ಅಮೌಂಟ್ ಅಲ್ಲಿ ನಾವು ಕೊಡ್ತಾ ಇದೀವಲ್ವಾ ಅಂತ ಹೇಳಿ ಇವ್ರ ಮಧ್ಯೆ ಡಿಸ್ಕಷನ್ ಆಗಿರುವಂತದ್ದು. ಅಂದ್ರೆ ಇವ್ರು ಪ್ರಹ್ಲಾದ್ ಜೋಶಿ ಅವ್ರು ಏನಿದ್ದಾರೆ ಸಚಿವರು, ಅವರು ಹೇಳಿರುವಂತದ್ದು ಕಮ್ಮಿ ರೇಟಿಗೆ ಕೊಡ್ತಾ ಇದೀವಿ, annabhagya ಯೋಜನೆಯ ಹಣ ಕೊಡೋದನ್ನ ಸ್ಟಾಪ್ ಮಾಡಿ ಅಕ್ಕಿನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಬಟ್ ರಾಜ್ಯ ಸರ್ಕಾರ ಇದಕ್ಕೆ ಇನ್ನೂ ಸಹ ಡಿಸಿಷನ್ ತಗೊಂಡಿಲ್ಲ. ಇವಾಗ ಒನ್ ಟೈಮು ನಿಮ್ಗೆ ಟ್ವೆಂಟಿ ಟೂ ರುಪೀಸ್ ಫಿಫ್ಟಿ ಪೈಸಾ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಫ್ಯೂಚರ್ ಅಲ್ಲಿ ಇದೇ ಅಮೌಂಟಿಗೆ ಅವರು ಕೊಡ್ತೀವಿ ಅಂತ ಒಪ್ಕೊಂಡ್ರೆ, ಇಲ್ಲ ಒಂದು ಹತ್ತು ವರ್ಷ ನಾವು ಇದೇ ಪ್ರೈಸಿಗೆ ಕೊಡ್ತೀವಿ ಅಂತ ಇವ್ರ ಮಧ್ಯೆ ಏನಾದ್ರು ಅಂಡರ್ಸ್ಟ್ಯಾಂಡಿಂಗ್ ಆದ್ರೆ ವರ್ಕೌಟ್ ಆಗುತ್ತೆ. ಸಡನ್ ಆಗಿ ಇವಾಗ ರೇಟ್ಗಳು ಜಾಸ್ತಿ ಆಗ್ತಾ ಆಗ್ತಾ ರೈತರಿಗೆ ಅನ್ಯಾಯ ಆಗ್ಬಾರ್ದು ಅದು ಇದು ಅಂತ ಹೇಳಿದ್ರೆ ಪ್ರೈಸ್ ಜಾಸ್ತಿ ಮಾಡಿದಾಗ ಮತ್ತೇನಾದ್ರೂ ಸೆಂಟ್ರಲ್ ಅಲ್ಲಿ ಪ್ರೈಸ್ ಜಾಸ್ತಿ ಮಾಡಿದ್ರೆ ನಮ್ಮ ಸರ್ಕಾರ ತಗೊಳ್ಳೋದಕ್ಕೆ ಆಗೋದಿಲ್ಲ, ಇಲ್ಲಿ ಸಮಸ್ಯೆ ಇದೆ. ಸೊ ಇದಕ್ಕೆ ಸಿದ್ದರಾಮಯ್ಯ ಅವರು ಉತ್ತರ ಕೊಡಬೇಕಾಗಿದೆ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಅಕ್ಕಿ ಕೊಟ್ರೆ ಉತ್ತಮನಾ ಅಥವಾ ನಿಮಗೆ ಇವಾಗ ಏನ್ ಹಣ ಬರ್ತಾ ಇದೆ ಅದನ್ನೇ ಕಂಟಿನ್ಯೂಷನ್ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತಾ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ಬಾಕಿ ಇರೋ ಹಣ ಯಾವಾಗ ಬರುತ್ತೆ ಅಂದ್ರೆ, ಇವಾಗ ಆಲ್ರೆಡಿ ಒಂದ್ ಕಂತುನ ಕೊಟ್ಟಿದ್ದಾರೆ, ಅಂದ್ರೆ ಜಾನ್ವರಿ ಕೊಟ್ಟಿದ್ದಾರೆ, ಮಿಕ್ಕಿರೋ ಮೂರ್ ಕಂತು <laughs> ಕೊಟ್ಟಿಲ್ಲ, ಕಾಗೆ ಹರಿಸ್ಬಿಟ್ಟಿದ್ದಾರೆ. ಬಟ್ ಅದನ್ನ ಯಾವಾಗ ಜಮಾ ಮಾಡ್ತೀವಿ ಅಂತ ಹೇಳಿ ಅದ್ರ ಬಗ್ಗೆ ಇನ್ನ ಡೇಟ್ನ ಅನೌನ್ಸ್ ಮಾಡಲಿಲ್ಲ. ಜಾನ್ವರಿದ್ ಮಾತ್ರ ಕ್ರೆಡಿಟ್ ಮಾಡಿದ್ದಾರೆ, ಇನ್ನ ಮೂರ್ ತಿಂಗಳ ಹಣ ಬಾಕಿ ಇದೆ. ಸೊ ಫೆಬ್ರವರಿ ಇನ್ನೇನು ನಿಮ್ಗೆ ಈ ತಿಂಗಳು ಹಣ ಬರ್ಬೇಕು, ಆಕ್ಚುಲಿ ಟೈಮ್ ಆಯ್ತು ನಿಮಗೆ, ಅದನ್ನು ಇನ್ನು ಬರಬೇಕು. ಈ ಫೆಬ್ರವರಿಯಲ್ಲಿ ಮುಖ್ಯ ಹಳೆ ಮೂರ್ ತಿಂಗಳದು ಪೆಂಡಿಂಗ್ ಅಮೌಂಟ್ ಏನಾದ್ರು ಕ್ರೆಡಿಟ್ ಮಾಡ್ತಾರಾ, ಇಲ್ಲಾಂದ್ರೆ ಫೆಬ್ರವರಿದ ಕ್ರೆಡಿಟ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ. ಸೊ ಹಣ ಯಾವಾಗ ಜಮಾ ಆಗುತ್ತೆ ಅಥವಾ ಯಾವ ಕಂತಿನ ಹಣನ ನಿಮ್ಗೆ ಯಾವಾಗ ಜಮಾ ಮಾಡ್ತಾರೆ ಅಂತ ವಿಷಯ ಕೂ ತಿಳಿದ ಕೂಡಲೇ ವಿಡಿಯೋನ ಮಾಡಿ ಹಾಕ್ತೀನಿ, ಯಾವ ದಿನಾಂಕದಂದು ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ ಅಂತ. ಇದಕ್ಕೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿರೋದು ನಿಮಗೆ ಇವಾಗ ಅಕ್ಕಿ ಬೇಕಾ ಅಥವಾ ಹಣ ಕಂಟಿನ್ಯೂ ಆಗ್ಬೇಕಾ ಅನ್ನೋದು ನಿಮ್ಮ ಅಭಿಪ್ರಾಯದ ಮೇಲೆ ಸರ್ಕಾರದವರು ಡಿಸೈಡ್ ಮಾಡ್ತಾರೆ. ಯಾಕಂದ್ರೆ ಜನರ ಒಂದು ಒಪಿನಿಯನ್ ತಗೊಳ್ದಿದ್ರೆ ಸರ್ಕಾರದವರು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನೋಡಿ, ಕೆಲವ್ರಿಗೆ ಅಕ್ಕಿ ಕೊಟ್ರೆ ಹೆಲ್ಪ್ ಆಗುತ್ತೆ, ಕೆಲವ್ರಿಗೆ ಅಮೌಂಟ್ ಕೊಟ್ರೇನೆ ಹೆಲ್ಪ್ ಆಗುತ್ತೆ. ಸೊ ಇದು ಪಬ್ಲಿಕ್ ಕಂಪ್ಲೀಟ್ ಪಬ್ಲಿಕ್ ಪೋಲಿಂಗ್ ಅಂತ ಬರುತ್ತೆ. ಸೊ ಪಬ್ಲಿಕ್ ಒಪಿನಿಯನ್ ಮೇಲೆ ಸರ್ಕಾರದವರು ಡಿಸೈಡ್ ಮಾಡ್ತಾರೆ. ಸೊ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ, ಎಲ್ಲಾನು ಮ್ಯಾಟರ್ ಆಗುತ್ತೆ. ಸೊ ನಿಮ್ಗೇನು ಅನುಕೂಲ ಅದನ್ನ ಕಮೆಂಟಲ್ಲಿ ತಿಳಿಸಿ. ಸೊ ಇದಾಗಿತ್ತು ಅನ್ನಭಾಗ್ಯದ ಒಂದು ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ನಮಸ್ಕಾರ.